ಹಾಯ್, ನಾನು ಕುಟ್ಟಪ್ಪನವರ ಮಗ ಚಿನ್ನಪ್ಪ. ನಮ್ಮ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ನ್ಯೂಸಲ್ಲಿ ಇವತ್ತು ಸಪೋರ್ಟ್ ಮೆಸೇಜ್ ಹಾಕೋರ್ನ ಫುಲ್ ರೋಸ್ಟ್ ಮಾಡ್ತೀನಿ. ತಿಳ್ಕೊಳ್ಳಿ ತಿಳ್ಕೊಳ್ಳಿ ತಿಳ್ಕೊಳ್ಳಿ, ಬಡ್ಕೊಳ್ಳಿ ಬಡ್ಕೊಳ್ಳಿ ಬಡ್ಕೊಳ್ಳಿ. ಯಾಕವ್ವ ಈ ಥರ ಎಲ್ಲ ಕಷ್ಟ ಕೊಡ್ತೀರಾ ನಮ್ಮ ಮಕ್ಳಿಗೆಲ್ಲ? 12 ಗಂಟೆ ಮೇಲೆ ಆದರೆ ಸಪೋರ್ಟ್ ಮೆಸೇಜ್ ಹಾಕಿ ಹಾಕಿ ಅಂತೀರಾ. ಎಲ್ಲರೂ ನಮ್ಮ ಮಗು ಒಂದು ಪ್ರೀತಿ ಅಂತ ಕಾರಣ ಆಗ್ಬಿಟ್ಟೈತೆ. ಸಪೋರ್ಟ್ ಮೆಸೇಜ್ ಮಾಡಿ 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 ಎರಡು ಬೆರಳು ಹೋಗ್ಬಿಟ್ಟೈತೆ. ಅದು ಬಿಟ್ಟರೆ ನಮ್ಮ ಮಹಾ ಬೇರೆ ಇದೆ, ಆ ಮಗುನೂ ಅಷ್ಟೇ 6 ಗಂಟೆ ಮೇಲೆ ಕುಟ್ಟಿ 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 ಹೊಂಟೋಗೈತೆ. ಪಾಪ ಕಣ್ರಕ್ಕ, ನಮ್ಮ ಮಗು ಇಬ್ರು ಮಗು, ಒಂದು ಬೆಳಿಗ್ಗೆ ಹುಟ್ಟಿದ್ದು, ಒಂದು ರಾತ್ರಿ ಹುಟ್ಟಿದ್ದು, ಒಂದು ಮಧ್ಯಾಹ್ನ ಹುಟ್ಟಿದ್ದು, ಯಾವುದೋ ಟೈಮಲ್ಲಿ ಹುಟ್ಟುತ್ತಾನೆ ಇರುತ್ತೆ. ಅರ್ಥ ಆಯ್ತಾ? ಈ ನಡುವೆ ಯಾರು ಹೋಗ್ತಾ ಇಲ್ಲ ಯಾರ ಮನೆಗೂ. ದಯವಿಟ್ಟು ಹೇಳ್ತೀನಿ, ಯಾರು ಸಪೋರ್ಟ್ ಮೆಸೇಜ್ ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಕಷ್ಟ ಆಗುತ್ತೆ ನಮಗೆಲ್ಲ ನೋಡೋರಿಗೆ. ಪಾಪ ಇಬ್ಬರು ಮಕ್ಳುಗಳು ಲಾಲಿ ಲಾಲಿ ಆಡ್ಕೊಂಡು ಸುತ್ತಾಡ್ತಾ ಇದ್ರು, ಇವಾಗ ಲಲ ಲಲ ಅಂತ ಸುತ್ತಾಡ್ತವ್ರೆ ಕಣ್ರಕ್ಕ. ಅವರಿಬ್ರು ನನಗೆ ನೆಚ್ಚಿನ ಮಕ್ಳುಗಳು. ಅರ್ಥ ಆಯ್ತಾ? ದಯವಿಟ್ಟು ಹೇಳ್ತೀನಿ, ಯಾರಿಗೂ ಸಪೋರ್ಟ್ ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡಿ. ಕನ್ನಡಿ ಹಾಕೊಂಡು ಒಬ್ಬನೇ ಮಾತಾಡ್ತೀವಿ, ಏನು ಮಾಡ್ತೀರಾ? ಮಾತಾಡಲೇಬೇಕು. ಹಿಂಗೆ ಹಿಂಗಾಗ್ಬಿಟ್ಟಿದೆ ಅಂದರೆ ಬಾಯಿ ಚೇಂಜ್ ಮಾಡಿದ್ರೆ ನೀನಾದ ನೀನಿದ ಅಂತ ಕೇಳ್ತಾರೆ. ನೀವೇ ಹೇಳಿ, ಸಪೋರ್ಟ್ ಮೆಸೇಜ್ ಮಾಡೋದು ಒಳ್ಳೇದಾ? ಒಳ್ಳೇದಾದರೆ 3 ಟೈಮ್ ಮಾತ್ರೆ ಹಾಕ್ಕೊಬೇಕು, ಯಾಕಂದರೆ ಕಣ್ಗಳೆಲ್ಲ ಹೊಂಟೋಗೈತೆ. ಈ ನಡುವೆ ಏನಾಗೈತೆ ಗೊತ್ತಾ? ಯೂಟ್ಯೂಬಲ್ಲಿ ಯಾರೋ ನೋಟ್ ಹಿಡ್ಕೊಂಡು ಒಂದು ವಿಡಿಯೋ ಮಾಡಿದ್ರೆ ಬಂದ್ಬಿಡ್ತಾರೆ ತಕ್ಕ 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 ಅಂತ. ಸೊ ನೋಟ್ನ ಹಿಡ್ಕೊಂಡು ನೋಟ್ ಮಾಡೋಣ ಅಂತ ಬರ್ತಾರೆ, ನೋಟು ಮಾಡೋಕ್ಕಾಗಲ್ಲ, ಚಟ್ಟಕ್ಕೆ ಒಂದೇ ಎಣ್ಣೆ ಹಾಕ್ಸ್ಕೊಂಡು ಹೋಗ್ತಾರೆ. ಈ ಥರ ಆಗ್ತೈತೆ. ದಯವಿಟ್ಟು ಹೇಳ್ತೀನಿ, ಯಾರು ಸಪೋರ್ಟ್ ಮೆಸೇಜ್ ಮಾಡಬೇಡಿ. 4 ಜನ ಮೆಸೇಜ್ ಮಾಡೋದು 40 ಸಲ ನೀವು ಓದ್ತಿರ್ತೀರಾ, 40 ಸಲ ಓದಿದ್ರು ಅದು 4 ಜನ ಮೆಸೇಜ್ ಕಾಣುತ್ತೆ. ಈ ಜನದಲ್ಲಿ ನಾನು ಕುಟ್ಟಪ್ಪನಾಗಿ ಕೋಕಿಲ ಅವ್ರ ಗಂಡ ನಾನು. ಅರ್ಥ ಆಯ್ತಾ? ಇನ್ಮೇಲೆ ಕೂಟಪ ನ್ಯೂಸ್ ಅಂತ ಹೊಸ ವಿಡಿಯೋಸು ಬರ್ತಾ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಇನ್ಮೇಲೆ ದಯವಿಟ್ಟು ಹೇಳ್ತೀನಿ, ಯಾರು ಸಪೋರ್ಟ್ ಮೆಸೇಜ್ ಹಾಕಕ್ಕೆ ಹೋಗ್ಬೇಡಿ, ಇಲ್ಲಾಂದ್ರೆ ನಂತರ ವಯಸ್ಸಾಗ್ಬಿಡುತ್ತೆ ನಿಮ್ಮದು. ಅದ್ರಗೋಸ್ಕರ ಯಾವ್ಯಾವ ವಯಸ್ಸಲ್ಲಿ ಮಾತಾಡಬೇಕು ನಾನು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನಗೆ ರಾತ್ರಿ ಹಗಲು ಎಲ್ಲ ಕೂದಲನ್ನೆಲ್ಲ ಕೆರ್ಕೊಂಡು ಕೆರ್ಕೊಂಡು ಸಾಕಾಗ್ಬಿಟ್ಟೈತೆ. ಎಲ್ಲರೂ ಹೇಳ್ತಾರೆ 5 ನಿಮಿಷ ನೀನು ಕೊಡು, 5 ನಿಮಿಷ ನಾನು ಕೊಡ್ತೀನಿ. ಎಲ್ಲಿಂದ ಕೊಡೋದು? ನಮ್ಮ ಮನೇಲೇ ನನಗೆ 10 ನಿಮಿಷ ಊಟ ಆಗ್ತಾ ಇಲ್ಲ. ಈ ಥರ ಆಗೈತೆ ಜೀವನದಲ್ಲಿ. ಯಾರು ಸಪೋರ್ಟ್ ಮೆಸೇಜ್ ಮಾಡಬೇಡ್ರವ್ವ. ನನ್ನ ಕೋಕಿಲ 6 ಗಂಟೆ ಮೇಲೆ ಕಾಫಿ ಕೊಡ್ತಾಯಿದ್ಲು, ಇವಾಗ 6 ಗಂಟೆ ಮೇಲೆ ಬರೀ ಕುಟ್ಟದೆ ಕೂತ್ಕೊಂಡವಳೆ. ಏನು ಕೊಡ್ತಾಳೋ ಆ ದೇವ್ರಿಗೆ ಗೊತ್ತು. 12 ಗಂಟೆ ಮೇಲೆ ಅಡುಗೆ ಮಾಡ್ತಾಳೆ, 12 ಗಂಟೆ ಮೇಲೆ ಕೋಳಿ ಕೂಗೋ ಟೈಮಲ್ಲಿ ಊಟ ಕೊಡ್ತಾಳೆ. ಹಿಂಗೆ ನಡೀತೈತೆ ಗಂಡನ ಬದುಕು. ಯಾರ್ಯಾರು ಯೂಟ್ಯೂಬಲ್ಲಿ ಮಾಡ್ತಿರಲ್ಲ ಅವ್ರ ಗಂಡಂದರೆಲ್ಲ ಪಾಪ ಕಣ್ರಕ್ಕ, ಅರ್ಥ ಆಯ್ತಾ? ದಯವಿಟ್ಟು ಅವ್ರಿಗೆಲ್ಲ ಟೈಮ್ ಟೈಮಿಗೆ ಊಟ ಕೊಡಿ, ಯೂಟ್ಯೂಬ್ನ ಸೈಡ್ಗಿಡಿ, ನೆಮ್ಮದಿಯಾಗಿ ನೀವು ಮಲ್ಕೊಳ್ಳಿ. ಆರೋಗ್ಯ ಮುಖ್ಯ, ಅರ್ಥ ಆಯ್ತಾ? ಚಿಕ್ಕದಾಗಿ ಏನೋ ಮಾಡಿದ್ದೀನಿ, ನಾಳೆಯಿಂದ ಕೂಟಪ ನ್ಯೂಸ್ ಕಂಟಿನ್ಯೂಸ್ ಆಗಿರುತ್ತೆ. ಈ ವಾಯ್ಸ್ ಚೆನ್ನಾಗಿದೆಯಾ ಇಲ್ಲ ಬೇರೆ ವಾಯ್ಸ್ ಏನಾದರೂ ಮಾಡಲಾ ಅಂತ ನೀವೇ ಹೇಳಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಒತ್ತಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ಕನ್ನಡಿ ಹೆಂಗೈತೆ ಅದು ಕಮೆಂಟ್ ಮಾಡಿ. ನಾನು ಜಾತ್ರೆಯಲ್ಲಿ ತಗೊಂಡಿದ್ದು ಕನ್ನಡಿ 50ಕ್ಕೆ 2 ಅಂದ ಬುಡ್ಡಿ ಮಗ, 50 ರೂಪಾಯಿ ಕೊಟ್ಟು ತೊಗೊಂಬಂದೆ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮವ್ವ ಪಕ್ಕದ ರೂಮಲ್ಲಿ ಐತೆ, ನೋಡಿದ್ರೆ ಕೆರ್ ಕೆರ್ ಕೆರ್ದಾಗ ಬಿಡುತ್ತೆ ಅಂತ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಷ್ಟು ನಿಮಿಷ ಆಯಿತು? 3 ನಿಮಿಷ ಆಯಿತು, ಸಾಕು. ಜಾಸ್ತಿ ಮಾಡೋಕ್ಕೆ ಹೋದರೆ ಏನೇನೋ ಅನ್ಕೊಂತಾರೆ. ನಾನು ನಾಳೆಯಿಂದ ಕೂಟಪ ನ್ಯೂಸ್ನ ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ. ಈ ವಯಸ್ಸಲ್ಲಿ ಮಾತಾಡಲ್ಲ, ಯಾಕಂದರೆ ಈ ವಯಸ್ಸು ಈ ಥರ ಆಗ್ಬಿಟ್ಟೈತೆ. ಯಾವ್ಯಾವ ವಯಸ್ಸು ಮಾತಾಡಿ ನನ್ನ ವಯಸ್ಸೇ ನನಗೆ ಗುರ್ತಿರ್ ಸಿಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ. ವಿಡಿಯೋ ನೋಡೋಕೆ ಅಷ್ಟೇನು ಚೆನ್ನಾಗಿಲ್ಲ, ಅದು ನನಗೂ ಗೊತ್ತು. ಆದರೂ ಏನು ಮಾಡ್ತೀರಾ, ವಯಸ್ಸು ಹೋಗ್ಬಿಟ್ಟೈತೆ, ಅದ್ರಗೋಸ್ಕರ ಇದು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಟಾಟಾ.